ಈ ಸರ್ಪಂಟೈನ್ಸ್ ನಿಮಗೆ ಗೊತ್ತಿರಬೇಕು. ಸರ್ಪಂಟೈನ್ಸ್ ಯಾರು ವಿಜ್ಞಾನವನ್ನು ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸರಿನ್ಸುಪಗಳು ಅಂತ ಕನ್ನಡದಲ್ಲೂ ಕೂಡ ಕರೆದ್ವಿ. ಅಂದರೆ ಈ ರಾಹುಕೇತುಗಳು, ಕೀಟಗಳು, ಮತ್ತೊಂದು ಮಾಟಾಮಂತ್ರಗಳು, ಇವೆಲ್ಲ ವಿಚಾರಕ್ಕೋಸ್ಕರ ನೀವೇನೋ ಪೂಜೆ ಮಾಡಿಸಿದ್ರಿ, ಮತ್ತೊಂದು ಮಾಡಿಸಿದ್ರಿ, ಇವೆಲ್ಲದಕ್ಕಿಂತ ಸ್ವಾಭಾವಿಕವಾಗಿ ಸಿಗ್ತಕ್ಕಂಥ ಈ serpentine stone ಅಂತ ನೋಡಿದ್ವಿ. ನೋಡಿ, ಇದು ಅನೇಕ ರೀತಿಯಾದಂಥ ಪ್ಯಾಚಸ್ಗಳಿದೆ, ಅನೇಕ ರೀತಿಯಾದಂಥ ಬ್ಲ್ಯಾಕ್ ಬ್ಲ್ಯಾಕ್ ಕಲೆಗಳಿದೆ, ಮಧ್ಯದಲ್ಲಿ ಒಂದು ಕರಿ ಮಣಿ ಕೂಡ ತೋರಿಸ್ತಾ ಇದ್ದೇವೆ. ಇವೆಲ್ಲ ವಿಚಾರಗಳು ಇದೇನು ಮಾಡುತ್ತೆ ಅಂದರೆ ಇವೆಲ್ಲ ಕ್ರಿಸ್ಟಲ್ಸ್ ಕೂಡ. ಈ ಕ್ರಿಸ್ಟಲ್ಸ್ ವಿಯರ್ ಮಾಡೋದ್ರಿಂದ ನಿಮಗೆ ಮಾಟ ಮಂತ್ರಗಳು ಮತ್ತೊಂದು ಎಲ್ಲ ವಿಚಾರಗಳು ಕೂಡ ಈ ಹೀಲ್ ಮಾಡ್ತಕ್ಕಂಥ ಕೇಪಬಿಲಿಟಿ ಇದಕ್ಕಿರುತ್ತೆ. ಸಾಧ್ಯವಾದರೆ ಇದನ್ನು ಆಗಿಂದಾಗ್ಗೆ ಪೌರ್ಣಮಿಯ ಬೆಳಗಲ್ಲಿ ಒಂದು ಬೋಲಲ್ಲಿ ನೀರಾಕಿ ಆ ಚಂದ್ರನ ಬೆಳಕನ್ನು ಬೀಳೋ ಹಾಗೆ ಮಾಡಿಕೊಳ್ಳಿ. ತದನಂತರ ಬೆಳಗ್ಗೆ ಇದನ್ನು ತೊಳೆದು ಆ ಒಂದು ನಿಮ್ಮ ಕೈಯಲ್ಲಿ ಹಾಕ್ಕೊಳ್ತಕ್ಕಂಥ ಕೆಲಸ ಮಾಡಿ.